ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಸರಣಿ ಸಂಖ್ಯೆಯ ವಿಶೇಷ ನೋಟುಗಳು ನಿಮ್ಮ ಹತ್ರ ಇದ್ದರೆ ನೀವು ಶ್ರೀಮಂತರಾಗುವುದು ಫಿಕ್ಸ್. ಐದು ರೂಪಾಯಿ ನೋಟು ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ಹೌದು, ಐದು ರೂಪಾಯಿ ಅಂತ ಮಾತ್ರವಲ್ಲ, ಕೆಲವು ವಿಶೇಷ ಸಂಖ್ಯೆಗಳ ನೋಟುಗಳಿದ್ರೆ ನೀವು ಕೋಟ್ಯಾಧಿಪತಿಗಳಾಗುವುದಂತೂ ಗ್ಯಾರಂಟಿ. ಐದು ರೂಪಾಯಿ ನೋಟು ಹಾಗೂ ಸರಣಿ ಸಂಖ್ಯೆ ನೋಟು ಇರುವ ನೋಟುಗಳು ಸಿಕ್ಕರೆ ಅದನ್ನು ಜೋಪಾನ ಮಾಡಿಕೊಂಡಿರಿ. ಕೆಲವು ಸಣ್ಣ ನೋಟುಗಳು ಅಥವಾ ಸಣ್ಣ ಮೊತ್ತ ನಿಮಗೆ ಲಾಟರಿ ಸಿಕ್ಕು ನೀವು ದಿನ ಬೆಳಗಾಗುವುದರೊಳಗಾಗಿ ಶ್ರೀಮಂತರಾಗಬಹುದು. ಹೌದು, ಕೆಲವು ಪ್ರಮುಖ ಸಂಖ್ಯೆಗಳಲ್ಲಿ ಕೊನೆಯಾಗುವ ನೋಟುಗಳು ಮಾರುಕಟ್ಟೆಯಲ್ಲಿ ಸಿಕ್ಕಾಬಟ್ಟೆ ಡಿಮ್ಯಾಂಡ್ ಇದೆ. ನೀವು ಐದು ರೂಪಾಯಿ ಅಥವಾ ಕೆಲವೊಂದು ನೋಟುಗಳನ್ನು ಇಟ್ಕೊಂಡ್ರೆ ಲಾಭ ಅಂತಲೇ ಲೆಕ್ಕ. ಹಾಗಾದರೆ ಯಾವ ನೋಟುಗಳು ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡಬಲ್ಲದು, ಯಾವ ಸರಣಿ ಸಂಖ್ಯೆ ನೋಟುಗಳಿಗೆ ಲಾಭವಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಹಾಗಾಗಿ ತಪ್ಪದೆ ಕೊನೆವರೆಗೂ ನೋಡಿ. ಹಳೆಯ ಹಾಗೂ ಕೆಲವೊಂದು ಸರಣಿ ಸಂಖ್ಯೆ ನೋಟುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ. ಇತ್ತೀಚಿನ ದಿನಗಳಲ್ಲಿ ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಎಂದು ಹೇಳ್ಬೋದು. ನಿಮ್ಮ ಕೈಯಲ್ಲೂ ಅದೃಷ್ಟದ ನೋಟುಗಳು ಬಂದಿರಬಹುದು, ಆದರೆ ಇದರ ಸಂಖ್ಯೆಯ ಮಹತ್ವ ತಿಳಿದಿದೆಯಾ? ನೀವು ಅದನ್ನು ಏನಾದರೂ ತೆಗೆದುಕೊಳ್ಳೋಕೆ ಯಾರಿಗಾದರೂ ಕೊಟ್ಟು ಬಿಡಬಹುದು. ಆದರೆ ಅದೃಷ್ಟ ತರುವ ನೋಟುಗಳು ಹಾಗೂ ಅದರ ಸಂಖ್ಯೆಗಳ ಬಗ್ಗೆ ನೀವು ತಿಳಿದುಕೊಂಡ ಮೇಲೆ ಆ ನೋಟುಗಳನ್ನು ಖಂಡಿತವಾಗಿಯೂ ಜೋಪಾನ ಮಾಡ್ತೀರಾ. ಹೌದು, ಈ ರೀತಿ ಪ್ರಮುಖ ಸಂಖ್ಯೆಯ ನೋಟುಗಳ ವಿವರ ನೋಡೋಣ ಬನ್ನಿ. ಏಳು ಎಂಟು ಆರು ಈ ರೀತಿ ನೋಟುಗಳ ಸಂಖ್ಯೆಯಲ್ಲಿ ಸರಣಿಯಾಗಿ ಏಳು ಎಂಟು ಆರು ಅಂತ ಇದ್ರೆ ನೀವು ಅದೃಷ್ಟವಂತರು. ಏಳು ಎಂಟು ಆರು ಎನ್ನುವ ಸಂಖ್ಯೆ ಇಸ್ಲಾಮಿನಲ್ಲಿ ವಿಶೇಷವಾಗಿದೆ. ಅಲ್ಲದೆ ನೋಟುಗಳನ್ನು ಸಂಗ್ರಹಿಸುವವರಿಗೆ ಹಾಗೂ ನೋಟ್ಗಳನ್ನು ಹೊಂದಿರುವವರು ಅದೃಷ್ಟವಂತರೇ ಸರಿ. ಯಾಕಂದ್ರೆ ಈ ನೋಟುಗಳಿಗೆ ಬೇಡಿಕೆ ಯಾವಾಗಲೂ ಇರುತ್ತದೆ. ಅದರಲ್ಲೂ ಐದು ರೂಪಾಯಿ ನೋಟಿನಲ್ಲಿ ಏಳು ಎಂಟು ಆರು ಇರುವ ಸಂಖ್ಯೆ ಇದ್ರೆ ಭಾರಿ ಡಿಮ್ಯಾಂಡ್ ಇದೆ. ಇದು ಅಚ್ಚರಿ ಎನಿಸಿದರೂ ಈ ನೋಟುಗಳಿಂದ ನೀವು ಲಕ್ಷಾಂತರ ರೂಪಾಯಿ ಗಳಿಸುವುದಕ್ಕೆ ಅವಕಾಶ ಇದೆ. ಟ್ರ್ಯಾಕ್ಟರ್ನಲ್ಲಿ ರೈತ ಕುಳಿತಿರುವ ನೋಟು. ನೋಟುಗಳಲ್ಲಿರುವ ನೋಟುಗಳಲ್ಲಿ ಟ್ರ್ಯಾಕ್ಟರ್ನಲ್ಲಿ ರೈತ ಕುಳಿತಿರುವ ಕೆಲವು ಐದು ರೂಪಾಯಿ ನೋಟುಗಳನ್ನು ಸಹ ಪ್ರಮುಖವಾಗಿದೆ. ಈ ನೋಟುಗಳನ್ನು ಹೊಂದಿರುವವರಿಗೂ ಡಿಮ್ಯಾಂಡ್ ಇದೆ. ಬಹಳಷ್ಟು ಜನರಿಗೆ ಈ ರೀತಿಯ ಐಡಿಯಾನೇ ಇಲ್ಲ. ಅಪರೂಪದ ನೋಟುಗಳು ಇನ್ನು ಸರಳ ಎನಿಸುವ ಹಾಗೂ ಕೆಲವೊಂದು ಪ್ರಮುಖ ಸಂಖ್ಯೆಗಳಿವು. ಈ ನೋಟುಗಳಿದ್ರೆ ನಿಮಗೆ ಲಾಭ ಅಂತಾನೆ ಹೇಳ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂತ ಸರಿ ಸಂಖ್ಯೆಯಲ್ಲಿರುವ ನೋಟುಗಳು ನಿಮಗೆ ಯಾವಾಗಲೂ ಲಾಭವನ್ನೇ ತರುತ್ತದೆ. ಆದರೆ ಈ ರೀತಿಯ ನೋಟುಗಳು ಸಿಗುವುದು ಅಪರೂಪ. ಸಿಕ್ಕರೆ ಮಾತ್ರ ಭಾರಿ ಲಾಟ್ರಿ ಅಂತಾನೆ ಲೆಕ್ಕ. ಇದನ್ನ ಆಸ್ತಿಗೆ ಸಮಾನ ಅಂತ ಪರಿಗಣಿಸಲಾಗುತ್ತದೆ. ಈ ವಿಶೇಷ ಸಂಖ್ಯೆ ನೋಟುಗಳನ್ನು ಎಲ್ಲಿ ಮಾರಾಟ ಮಾಡಬಹುದು? ನಿಮ್ಮ ಹಳೆಯ ಹಾಗೂ ಪ್ರಮುಖ ಸಂಖ್ಯೆಯ ಕರೆನ್ಸಿ ನೋಟ್ಗಳನ್ನು ಖರೀದಿ ಮಾಡುವುದಕ್ಕೆ ಕೆಲವು ಪ್ರಮುಖ ವೆಬ್ಸೈಟ್ಗಳಿವೆ. ಈ ವೆಬ್ಸೈಟ್ನಲ್ಲಿ ನೀವು ಅಪ್ಲೋಡ್ ಮಾಡುವ ಮೂಲಕ ನೀವು ಹಳೆಯ ಹಾಗೂ ವಿಶೇಷ ನಾಣ್ಯ ಮತ್ತು ನೋಟುಗಳನ್ನು ಮಾರಾಟ ಮಾಡಬಹುದಾಗಿದೆ.
ಇವೆ ಹಾಗೂ coin bazar ಸೇರಿದಂತೆ ಹಲವು ವೆಬ್ಸೈಟ್ಗಳು ನಿಮ್ಮಿಂದ ವಿಶೇಷ ನೋಟ್ಗಳನ್ನು ಪಡೆದುಕೊಂಡು ಮಾರುಕಟ್ಟೆಯಲ್ಲಿರುವಂಥ ಡಿಮ್ಯಾಂಡ್ ರೇಟ್ಗೆ ಕೊಡುತ್ತವೆ. ಆದರೆ ಆಯಾ ವೆಬ್ಸೈಟ್ನಲ್ಲಿಯೇ ಕೆಲವು ನಿರ್ದಿಷ್ಟವಾದ ನಿಯಮಗಳಿರುತ್ತವೆ. ಮಾರಾಟ ಮಾಡುವ ಮುನ್ನ ಈ ನಿಯಮಗಳನ್ನು ಹಾಗೂ ನಿಮ್ಮ ನೋಟು ಮಾರುಕಟ್ಟೆಯಲ್ಲಿರುವಂಥ ಡಿಮ್ಯಾಂಡನ್ನು ಚೆಕ್ ಮಾಡಿಕೊಳ್ಳಿ.